ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಶಾಕ್ ನೀಡುವಂತಹ ತೀರ್ಪನ್ನು ನೀಡಿದೆ. ಜೊತೆಗೆ ಈ ರಾಜಕಾರಣಿಗಳಿಗೆ, ಅದರಲ್ಲೂ ರಾಜ್ಯ ಅಂದರೆ ನಾನು ಅಂತಿದ್ದಂತಹ ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಯಾವುದೇ ವಿಷಯದಲ್ಲೂ ತಲೆ ಹಾಕಲೇಬಾರದು ಅಂತಿದ್ದ ಕೆಲ ಮುಖ್ಯಮಂತ್ರಿಗಳಿಗೆ ಚಳಿ ಜ್ವರ ಬರೆಸಿದೆ. ಯಾಕಂದರೆ ಭಾರತದಲ್ಲಿ ಬಹಳಷ್ಟು ಮುಖ್ಯಮಂತ್ರಿಗಳು ನಮ್ಮ ರಾಜ್ಯ ಅಂದರೆ ನನ್ನದೇ ಸಾರ್ವಭೌಮತ್ವ, ಸರ್ವಾಧಿಕಾರ ಇರಬೇಕು, ನಮ್ಮ ಮೇಲೆ ಯಾರ ಹಿಡಿತವೂ ಇರಬಾರ್ದು, ನಮಗೆ ಇಷ್ಟ ಬಂದ ಹಾಗೆ ಇರಬಹುದು ಅನ್ನೋ, ಅದನ್ನು ಯಾರೂ ಕೂಡ ಪ್ರಶ್ನೆಯನ್ನು ಮಾಡಬಾರ್ದು ಅನ್ನೋ ತಮ್ಮದೇ ಸಂವಿಧಾನವನ್ನು ಬರೆದುಕೊಳ್ಳೋಕೆ ಹೊರಟಿದ್ರು. ಅದರಲ್ಲೂ ಕೇಂದ್ರ ಸರ್ಕಾರದ C B I, E D ಇವೆಲ್ಲ ತನಿಖೆ ನಡೆಸ್ತವೆ ಅಂದರೆ ಬೇಡ ಅಂತಲೋ ಇಲ್ಲ ಮೋದಿಯ ಕೈಗೊಂಬೆಗಳು ಅಂತಲೋ ಹೇಳ್ತಾ ಇದ್ರು. ಆದರೆ ed ತನ್ನ ಕೆಲಸ ಮಾಡೋಕ್ಕೆ ಯಾರೂ ಅಡ್ಡಿಪಡಿಸೋಕೆ ಆಗಲ್ಲ. ಆದರೆ ಸಿ ಬಿ ಐಗೆ ಸಂಬಂಧಿಸಿದಂತೆ ಸುಪ್ರೀಂ ತೀರ್ಪು ಈಗ ಕೆಲವು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಚಳಿ ಜ್ವರವನ್ನು ಬರೋ ರೀತಿ ಮಾಡಿದೆ. ಹಾಗಾದರೆ ಆ ತೀರ್ಪು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕೆಲವೊಂದು ರಾಜ್ಯಗಳು C B I ನಮ್ಮ ರಾಜ್ಯಕ್ಕೆ ಬರಲೇಬಾರದು, ಬರೋದಾದರೆ ತನಿಖೆಯನ್ನು ನಡೆಸೋದಾದರೆ ಅದನ್ನು ರಾಜ್ಯದ ಸದನದ ಮುಂದಿಟ್ಟು ಒಪ್ಪಿಗೆ ಕೊಟ್ಟರೆ ಮಾತ್ರ C B I ತನಿಖೆ ನಡೆಸಬೇಕು, ಏಕಾಏಕಿ ಬಂದು ಯಾರನ್ನ ತನಿಖೆ ಮಾಡುವಂತಿಲ್ಲ ಅಂತ ಕೆಲ ರಾಜ್ಯಗಳು ಮಾಡಿಕೊಂಡಿವೆ. ಅದರಲ್ಲಿ ಪಶ್ಚಿಮ ಬಂಗಾಳ, ತೆಲಂಗಾಣ, kerala, chattisgarh, ತಮಿಳುನಾಡು, ಆಂಧ್ರ ಪ್ರದೇಶ, ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ, ಇದೇ ರೀತಿ ಬಹಳಷ್ಟು ರಾಜ್ಯಗಳು C B I ತನಿಖೆ ಮಾಡೋಕ್ಕೆ ನಿಷೇಧವನ್ನು ಹೇರಿದ್ವು. C B I ಈ ಯಾವುದೇ ರಾಜ್ಯಗಳಿಗೆ ಬಂದು ತನಿಖೆ ಮಾಡ್ತೀನಿ ಅಂದರೆ ಅವಕಾಶವೇ ಇರಲಿಲ್ಲ. ಒಂದು ವೇಳೆ ತನಿಖೆ ಮಾಡಬೇಕು ಅಂದರೆ ಮುಂಚೆಯೇ ಸರ್ಕಾರಕ್ಕೆ ಪತ್ರವನ್ನು ಬರೆದು ಅನುಮತಿಯನ್ನು ಪಡೆದು ನಂತರ ತನಿಖೆಯನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿತ್ತು. ಇದನ್ನು ಮೊದಲು ಶುರು ಮಾಡಿದ್ದು ಮಮತಾ ದೀದಿ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ. ಅದು ಎರಡು ಸಾವಿರದ ಹದಿನೆಂಟರಲ್ಲಿ. ಯಾವಾಗ ಇವರ ಅರಾಜಕತೆ, ಭ್ರಷ್ಟಾಚಾರ, ಸರ್ವಾಧಿಕಾರ ಒಂದರ ಹಿಂದೆ ಒಂದು ಯಾರು ಕೇಳೋಕೆ ಆಗದ ರೀತಿ ಪಶ್ಚಿಮ ಬಂಗಾಳ ಆಗುತ್ತೋ ಆಗ ಕೇಂದ್ರದ ತನಿಖಾ ತಂಡಗಳು ಪಶ್ಚಿಮ ಬಂಗಾಳಕ್ಕೆ ದಾಳಿ ಮಾಡಿ ತನಿಖೆ ಮಾಡೋಕೆ ಶುರು ಮಾಡ್ತವೆ. ಶುರು ಮಾಡಿದ ಮೇಲೆ ಗೊತ್ತಲ್ರಿ, ಪಶ್ಚಿಮ ಬಂಗಾಳದಲ್ಲಿ mamata banerjee ಸರ್ಕಾರದಲ್ಲಿರೋ ಬಹುತೇಕ ಎಲ್ಲ ಮಂತ್ರಿಗಳು, ಅಧಿಕಾರಿಗಳು ಎಲ್ಲರೂ ಕಳ್ಳರೇ. ಹಾಗಾಗಿ ಇವರ ಮೇಲೆ ಮೊಕದ್ದಮೆಗಳು ದಾಖಲಾಗ್ತವೆ. ಈ ಸಮಯದಲ್ಲಿ ಮಮತಾ ದೀದಿ ವಿಧಾನಮಂಡಲದ ಸಚಿವ ಸಂಪುಟದಲ್ಲಿಟ್ಟು ಪಾಸ್ ಮಾಡಿ ಇನ್ನು ಮುಂದೆ C B I ನಮ್ಮ ರಾಜ್ಯದಲ್ಲಿ ಬಂದು ತನಿಖೆ ಮಾಡುವಂತಿಲ್ಲ, ತನಿಖೆ ಮಾಡೋದಾದರೆ ನಮ್ಮ ಅನುಮತಿಯನ್ನು ಪಡ್ಕೋಬೇಕು, ಅದು ಯಾವ ಪ್ರಕರಣ ಅನ್ನೋ ಮಾಹಿತಿ ಕೊಡಬೇಕು, ಅದಾದ ನಂತರ ನಮ್ಮ ಸರ್ಕಾರ ಅನುಮತಿಯನ್ನು ಕೊಟ್ಟರೆ ಆಗ ಪಶ್ಚಿಮ ಬಂಗಾಳದಲ್ಲಿ C B I ತನಿಖೆ ಮಾಡಬಹುದು. ಅನುಮತಿಯನ್ನು ಅಲ್ಲಿನ ರಾಜ್ಯ ಸರ್ಕಾರ ಕೊಡಲಿಲ್ಲ ಅಂದರೆ ಆಯಾ ರಾಜ್ಯಕ್ಕೆ ಸಂಬಂಧಿಸಿದ ವ್ಯಕ್ತಿಗಳ ತನಿಖೆಯನ್ನು ಮಾಡೋ ಹಾಗೇ ಇಲ್ಲ. ಇದು ಸಂವಿಧಾನದಲ್ಲಿ ಇಲ್ಲದನ್ನು ಕೆಲವು ರಾಜ್ಯಗಳು ಮಾಡಿಕೊಂಡ ನಿರ್ಧಾರ. ಇದು ಕೂಡ ಅಸಂವಿಧಾನಿಕವೇ.
ಯಾವಾಗ ಪಶ್ಚಿಮ ಬಂಗಾಳ ಇಂತಹ ನಿರ್ಧಾರ ಮಾಡ್ತೋ ಆಗ ಬೇರೆ ರಾಜ್ಯಗಳಿಗೆ ಹಾಲು ಕುಡಿದಷ್ಟೇ ಖುಷಿಯಾಯಿತು. ನಮ್ಮೆಲ್ಲರ ಅಕ್ಕ ಮಮತಾ ದೀದಿ ಹೀಗೆ ಮಾಡಿದ ಮೇಲೆ ನಾವ್ಯಾಕೆ ಮಾಡಬಾರ್ದು ಅನ್ನೋ ಯೋಚನೆ ಕೆಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಬರುತ್ತೆ. ಏನು ಮಾಡೋದು, ನಮ್ಮ ದೇಶದಲ್ಲಿ ಒಂದು ಕುರಿ ಹಳ್ಳಕ್ಕೆ ಬಿದ್ದ ಮೇಲೆ ಎಲ್ಲ ಬೀಳ್ತಾವಲ್ಲ, ಹಾಗೆ ಈ ರಾಜಕಾರಣಿಗಳು. ಅದರಲ್ಲೂ ಎಲ್ಲೆಲ್ಲಿ ಬಿ ಜೆ ಪಿಯ ಸರ್ಕಾರ ಇಲ್ವೋ ಆ ಎಲ್ಲ ರಾಜ್ಯಗಳು ಈ ರೀತಿಯ ನಿರ್ಧಾರ ಮಾಡ್ತವೆ. ಆ ರಾಜ್ಯಗಳಲ್ಲಿ C B I ಬಂದು ತನಿಖೆ ಮಾಡೋ ಹಾಗಿಲ್ಲ. ತನಿಖೆ ಮಾಡೋದಾದರೆ ಪೂರ್ವಾನುಮತಿಯನ್ನು ಪಡಿಬೇಕು ಅಂತ. ಅಲ್ಲ ಕಣ್ರಿ, C B I ತನಿಖೆ ಹೇಗೆ ನಡೆಯುತ್ತೆ? Supreme Court ಆದೇಶದ ಮೇಲೆ ಮಾಡ್ತಾರೆ, ಹೈಕೋರ್ಟ್ ಆದೇಶದ ಮೇಲೆ ಮಾಡ್ತಾರೆ, ಇಲ್ಲ ಅಂದರೆ ಕೇಂದ್ರದ ನಿರ್ದೇಶನದ ಮೇರೆಗೆ ತನಿಖೆಯನ್ನು ಮಾಡ್ತಾರೆ. ಆದರೆ ಇಲ್ಲಿ ಒಬ್ಬ ಹೇಸಿಗೆ ತಿನ್ನೋನು ಏನು ಮಾಡಿದ್ನೋ ಅದನ್ನೇ ಎಲ್ಲ ಹೇಸಿಗೆ ತಿನ್ನೋರು ಮಾಡಿಕೊಂಡ್ರು. ಇಂಥ ಸಂದರ್ಭದಲ್ಲಿ ಒಂದು ಕೇಸ್ ಬರುತ್ತೆ. ಅದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಂಧ್ರ ಪ್ರದೇಶದ ಹೈಕೋರ್ಟ್ನಲ್ಲಿ ಇಬ್ಬರು ಕೇಂದ್ರ ಸರ್ಕಾರಿ ನೌಕರರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡುತ್ತೆ C B I. ಯಾವಾಗ C B I ಮೊಕದ್ದಮೆಯನ್ನು ದಾಖಲು ಮಾಡ್ತೋ ಆಗ ಈ ಒಂದು ಕಾಯ್ದೆಯನ್ನು ತೋರಿಸ್ತಾರೆ. ನೀವು ಯಾವುದೇ ಕಾರಣಕ್ಕೂ ದಾಳಿ ಮಾಡೋಕ್ಕೂ ಆಗಲ್ಲ, ತನಿಖೆ ಮಾಡೋಕ್ಕೂ ಆಗಲ್ಲ ಅಂತ ಅಂದಿನ jaganmohan reddy ಸರ್ಕಾರ ಹೇಳುತ್ತೆ. ಆಗ ಅಲ್ಲಿನ ಹೈಕೋರ್ಟ್ ತಡೆಯಾಜ್ಞೆಯನ್ನು ಕೊಡುತ್ತೆ. ಆಗ C B I supreme ಕೋರ್ಟ್ನ ಬಾಗಿಲನ್ನು ತಟ್ಟುತ್ತೆ. ಸುಪ್ರೀಂ ಕೋರ್ಟ್ನ justice C T Ravikumar, justice Rajesh Bindal ಅವರ ದ್ವಿಸದಸ್ಯ ಪೀಠಕ್ಕೆ ಬರುತ್ತೆ. ನ್ಯಾಯಾಧೀಶರೇ ಅದನ್ನು ನೋಡಿ, ಇದ್ಯಾವ ವ್ಯವಸ್ಥೆ? ಯಾವುದೇ ಒಬ್ಬ ಭ್ರಷ್ಟ ಕೇಂದ್ರ ಸರ್ಕಾರದ ಅಧಿಕಾರಿಯ ಮೇಲೆ ಕ್ರಮ ತಗೋಬೇಕು ಅಂದರೆ ಆಯಾ ರಾಜ್ಯ ಸರ್ಕಾರದ ಅನುಮತಿ ತಗೋಬೇಕು ಅಂದರೆ ಅಲ್ಲಿನ ರಾಜ್ಯ ಸರ್ಕಾರದ ಅನುಮತಿ ಬೇಕಾದಾಗ ಕೊಟ್ಟು ಇರೋ ದಾಖಲೆಗಳೆಲ್ಲವನ್ನು ಗುಡಿಸಿ ಗುಂಡಾಂತರ ಮಾಡ್ತಾರೆ. ಇನ್ನು ತನಿಖೆಯಲ್ಲಿಂದ ಮಾಡ್ತಾರೆ ಈ C B I ಅಧಿಕಾರಿಗಳು. ಆಗ ಹೈಕೋರ್ಟ್ ತೀರ್ಪನ್ನು ಬದಿಗಿಟ್ಟು supreme court ಒಂದು ಆದೇಶವನ್ನು ನೀಡುತ್ತೆ. ಅದು ಶುಕ್ರವಾರ ಮೊನ್ನೆಯಷ್ಟೇ. ಸಾಮಾನ್ಯ ಅನುಮತಿಯಲ್ಲಿ ಯಾವುದೇ ಕೇಂದ್ರ ಸರ್ಕಾರದ ಅಧಿಕಾರಿಯನ್ನು, ನೌಕರರನ್ನ ತನಿಖೆ ಮಾಡಬೇಕಾದಾಗ, ಅದರಲ್ಲೂ ಭ್ರಷ್ಟಾಚಾರದ ತನಿಖೆ ಮಾಡುವಾಗ C B I ಆಯಾ ರಾಜ್ಯ ಸರ್ಕಾರಗಳ ಅನುಮತಿಯನ್ನು ಪಡೆಯಬೇಕಿಲ್ಲ. C B I ನೇರವಾಗಿ ಹೋಗಿ ದಾಳಿ ಮಾಡಬಹುದು, ನೇರವಾಗಿ ತನಿಖೆ ಮಾಡಬಹುದು, ತನ್ನ ಕೆಲಸವನ್ನು ಮಾಡೋಕ್ಕೆ ಯಾವುದೇ ದೊಣ್ಣೆ ನಾಯಕನ ಅಪ್ಪಣೆಯನ್ನು ಕೇಳಬೇಕಿಲ್ಲ ಅಂತ. ಇದಕ್ಕೆ ಉದಾಹರಣೆ ಅಂದರೆ ತಮಿಳುನಾಡು ಸರ್ಕಾರ ಯಾವುದೇ ರೀತಿಯ ಭದ್ರತೆಯನ್ನು ಒದಗಿಸಲ್ಲ. ಅದು ಕೂಡ ಕೇಂದ್ರ ತನಿಖಾ ತಂಡಗಳು ಬಂದಾಗ ಅವರ ಕೆಲಸಕ್ಕೆ ಅಡ್ಡಿಪಡಿಸೋದು ಮಾತ್ರ ಅಲ್ಲದೆ C B I ಬರಲೇಬಾರದು ಅಂತ ನಿಷೇಧ ಹೇರುತ್ತೆ. ಇನ್ನು ಪಶ್ಚಿಮ ಬಂಗಾಳದ sandeshkhali ಪ್ರಕರಣ. ಈ ಪ್ರಕರಣದಲ್ಲಿ ಕೇಂದ್ರ ತನಿಖಾ ಸಂಸ್ಥೆಗಳು ಅಲ್ಲಿಗೆ ಹೋದ ಸಂದರ್ಭದಲ್ಲಿ ಆರೋಪಿ ಮನೆ ಒಳಗೆ ಇರ್ತಾನೆ. ಆ ಮನೆ ಒಳಗೆ ಕೂತ್ಕೊಂಡು ಹೊರಗೆ ಬೆಂಬಲಿಗರನ್ನು ಬರೋಕ್ಕೆ ಹೇಳಿ ಕೇಂದ್ರ ತನಿಖಾ ಸಂಸ್ಥೆಯ ಅಧಿಕಾರಿಗಳ ಮೇಲೆ ದಾಳಿಯನ್ನು ಮಾಡಿಸ್ತಾನೆ. ಪಶ್ಚಿಮ ಬಂಗಾಳ ಸರ್ಕಾರ ಅವರ ಕರ್ತವ್ಯ ನಿರ್ವಹಿಸೋಕೆ ಕೊಡಬೇಕಿದ್ದ ಭದ್ರತೆಯನ್ನು ಕೊಡಲ್ಲ. ಯಾಕಂದರೆ ಈ ಕೆಲ ಅಯೋಗ್ಯ ರಾಜಕಾರಣಿಗಳು ಹೇಳ್ತಾ ಇರ್ತಾರಲ್ಲ, ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ ಮಲತಾಯಿ ಧೋರಣೆ ಮಾಡ್ತಾ ಇದೆ ಅಂತ. ಇಲ್ಲಿ ಪಶ್ಚಿಮ ಬಂಗಾಳ ಸರ್ಕಾರ ರಕ್ಷಣೆ ಕೊಡದೆ ಮಲತಾಯಿ ಧೋರಣೆ ಮಾಡುತ್ತೆ.
ಯಾವನು ಅಲ್ಲಿ ಆರೋಪಿ ಆಗಿದ್ದ ಆತ ಅಲ್ಲಿನ ಮಂತ್ರಿಗೆ ತುಂಬ ಆಪ್ತನಾಗಿದ್ದ. ಇದರಿಂದ ಅವನನ್ನು ಕಾಯೋ ಕೆಲಸವನ್ನು ಮಾಡುತ್ತೆ ಮಮತಾ ಸರ್ಕಾರ. ಅಲ್ಲಿ ಗಲಾಟೆ ಆಗಿದ್ದಕ್ಕೂ ಕೂಡ ಅಲ್ಲಿನ ಪೊಲೀಸರು ಕೇಸನ್ನು ಹಾಕಲ್ಲ. ನಡೆದ ಪ್ರಕರಣಕ್ಕೆ ಇಡೀ sandeshkhali ಸಾಕ್ಷಿಯಾಗಿತ್ತು. ಅಲ್ಲಿನ ಜನರು ಕೂಡ ಹೇಳ್ತಾರೆ ಕೇಸನ್ನು ದಾಖಲು ಮಾಡಿ ಅಂತ. ಆದರೂ ಅಲ್ಲಿನ ರಾಜ್ಯ ಸರ್ಕಾರ ಕೇಂದ್ರ ತನಿಖಾ ಸಂಸ್ಥೆಗಳ ಮೇಲೆ ಹಲ್ಲೆ ಮಾಡಿದವರನ್ನು ಬೆಂಬಲಿಸುತ್ತೆ. ಇದು ಸಂವಿಧಾನ ಅನ್ನೋ ರೀತಿ ನಡ್ಕೊಳ್ಳುತ್ತೆ ಅಲ್ಲಿನ ಸರ್ಕಾರ. ಆದರೆ ಈಗ supreme court ಮಹತ್ತರ ಆದೇಶವನ್ನು ಕೊಟ್ಟಿದೆ. ಯಾಕಂದರೆ ಈ congress ಮತ್ತು congress ಮಿತ್ರ ಪಕ್ಷಗಳಿರೋ ರಾಜ್ಯಗಳು ಹೇಳೋದು ಚುನಾವಣಾ ಆಯೋಗ, E D, N I A, C B I ಎಲ್ಲವೂ ಮೋದಿ ಹೇಳಿದ ಹಾಗೆ ಕೇಳ್ತೀವಿ ಅಂತ. ಅಂದರೆ ಪ್ರಧಾನಿಯಾದವರು ಅದೇ ಕೆಲಸ ಮಾಡ್ತಿದ್ದಾರೆ, ಬೇರೇನು ಕೆಲಸವೇ ಇಲ್ವೇನೋ ಅನ್ನೋ ರೀತಿ. ಯಾರು ಏನೇ ಹೇಳಿದರೂ N I A, E D ಎಲ್ಲಿ ಬೇಕಾದರೂ ಯಾವಾಗ ಬೇಕಾದರೂ ದಾಳಿ ಮಾಡಬಹುದು, ಸಿ ಬಿ ಐಗೆ ನಿಷೇಧ ಅಂತ ಹೇಳಿದ್ವು. ಆದರೆ ಈಗ ಕೇಂದ್ರ ಸರ್ಕಾರದ ನೌಕರರ ಮೇಲೆ ಕ್ರಮ ತೆಗೆದುಕೊಳ್ಳೋಕೆ ಯಾರ ಅನುಮತಿಯನ್ನು ಪಡೆಯಬೇಕಿಲ್ಲ. ಯಾವನು ಯಾವುದೇ ರಾಜ್ಯದಲ್ಲಿದ್ದರೂ ಕೇಂದ್ರ ಸರ್ಕಾರದ ಭ್ರಷ್ಟ ಅಧಿಕಾರಿ ಆತನ ಮೇಲೆ ತನಿಖೆ ನಡೆಸೋಕೆ ಸಂಪೂರ್ಣವಾದ ಅಧಿಕಾರ ಇದೆ ಅಂತ supreme court ಆದೇಶವನ್ನು ಮಾಡಿದೆ. ಆದರೆ ಇದು ಕೇವಲ ಕೇಂದ್ರ ಸರ್ಕಾರದ ನೌಕರರಿಗೆ ಮಾತ್ರ ಸಂಬಂಧಿಸಿದ ಆದೇಶ ಆಗಬಾರ್ದಿತ್ತು. ಎಲ್ಲ ರಾಜಕಾರಣಿಗಳಿಗೂ ಸೇರಿದಂತೆ ಈ ಒಂದು ಆದೇಶ ಬಂದಿದ್ರೆ ಜನಸಾಮಾನ್ಯರು ಇನ್ನೂ ಖುಷಿಯನ್ನು ಪಡ್ತಾ ಇದ್ರು. ಈಗ ಸಮಸ್ಯೆ ಆಗಿರೋದು ಎಲ್ಲ ರಾಜ್ಯಗಳಿಗೆ. ಸಿ ಬಿ I ಇಷ್ಟು ದಿನ ಬಾಕಿ ಇದ್ದ ಎಲ್ಲ ಪ್ರಕರಣಗಳನ್ನು ಕೈಗೆತ್ತಿಕೊಂಡ್ರೆ ಅಲ್ಲಿನ ಆಯಾ ರಾಜ್ಯ ಸರ್ಕಾರ ಈಗ ಎಲ್ಲ ಸವಲತ್ತುಗಳನ್ನು ಸಿ ಬಿ ಐಗೆ ಕೊಡಬೇಕಾಗತ್ತೆ. ಇನ್ನು ರಾಜಕಾರಣಿಗಳ ವಿಷಯದಲ್ಲೂ ಇಂಥದ್ದೊಂದು ತೀರ್ಪು ಬರಬೇಕಾಗತ್ತೆ. ಏನೇ ಆಗಲಿ, ಇದೊಂದು ಐತಿಹಾಸಿಕ ತೀರ್ಪು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ನೀಡಿರೋ ತೀರ್ಪಿಗೆ ಕೆಲ ರಾಜ್ಯಗಳಿಗೆ, ಅಲ್ಲಿನ ಮುಖ್ಯಮಂತ್ರಿಗಳಿಗೆ ಚಳಿ ಜ್ವರ ಶುರುವಾಗಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.